ಸ್ನೇಹಿತರೆ ನಮಸ್ಕಾರ. ಮುಂಬರುವಂತಹ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳ ಒಂದು ಪರೀಕ್ಷೆಗೆ ಪೂರಕವಾದಂತಹ ಭಾರತದ ಸಂವಿಧಾನದ ಕೆಲವೊಂದಿಷ್ಟು ಮಹತ್ವದ ಪ್ರಶ್ನೆಗಳನ್ನು ಇಂದಿನ ಈ ಒಂದು ತರಗತಿಯಲ್ಲಿ ನಾವು ಚರ್ಚೆ ಮಾಡ್ತಾ ಹೋಗೋಣ. ಯಾರಾದರೂ ನಮ್ಮ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ತರಗತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲನೇ ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಸಂವಿಧಾನ ಸಭೆಯು ಕರಡು ಸಮಿತಿಯನ್ನು ಈ ದಿನದಂದು ನೇಮಿಸಿತು ಅಂಥೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರಗಳನ್ನು ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ, 29ನೇ ಆಗಸ್ಟ್ 1947ರಂದು ಸಂವಿಧಾನ ಸಭೆಯು ಕರಡು ಸಮಿತಿಯನ್ನು ರಚನೆ ಮಾಡ್ತದೆ. ಕರಡು ಸಮಿತಿಯ ಅಧ್ಯಕ್ಷರು ಯಾರಾಗ್ತಾರೆ ಅಂತಂದರೆ ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರು ಆಗ್ತಾರೆ. ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಯಾವ ವಿಧೇಯಕದ ಪ್ರಕಾರ ಅಸ್ಪೃಶ್ಯತೆ ನಿರ್ಬಂಧಿಸಿದೆ ಮತ್ತು ಅದರ ಆಚರಣೆಯು ಶಿಕ್ಷಾರ್ಹವಾಗಿದೆ ಅಂತೇಳಿ ಕೇಳಿದ್ದಾರೆ. ವಿಧೇಯಕ 17 ಇಲ್ಲಿ ಸಂಬಂಧಪಡ್ತದೆ. ವಿಧಿ 17 ಅಸ್ಪೃಶ್ಯತೆಯನ್ನು ಆಚರಣೆ ಮಾಡ್ತಕ್ಕಂಥದ್ದು ಒಂದು ಶಿಕ್ಷಾರ್ಹ ಅಂತೇಳಿ ನಮ್ಗೆ ತಿಳಿಸ್ಕೊಡ್ತಾ ಹೋಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಭಾರತ ಸರ್ಕಾರ ಕಾಯ್ದೆ 1935 ಪರಿಚಯಿಸಿದ ವ್ಯವಸ್ಥೆಯಲ್ಲಿ ಸರಿಯಾದದ್ದನ್ನು ಆರಿಸಿ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಸರಿಯಾದಂತಹ ಉತ್ತರವನ್ನು ನಾವು ಗಮನಿಸ್ತಾ ಬಂದಾಗ, ಪ್ರಾಂತ್ಯಗಳ ಮೇಲೆ ಕೇಂದ್ರ ಅಂತಕ್ಕಂಥದ್ದು ಒಂದು ನಿಯಂತ್ರಣವನ್ನು ತಗೊಳ್ತದೆ. ಇದಿಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಭಾರತ ಸರ್ಕಾರ ಕಾಯ್ದೆ ಅಂತಕ್ಕಂಥದ್ದು ಭಾರತದ ಒಂದು ಸಂವಿಧಾನದ ನೀಲಿ ನಕ್ಷೆ ಅಂತೇಳಿ ಕರೀತಾರೆ. ಸುಮಾರು 321 ವಿಧಿಗಳನ್ನು, 321 ವಿಧಿ, ಅದೇ ರೀತಿ 10 ಅನುಸೂಚಿಯನ್ನು ಒಳಗೊಂಡಂತಹ ಒಂದು ಕಾಯ್ದೆ ಅಂಥೇಳಿ ನಾವಿದನ್ನು ನೋಡ್ಬೋದು ಸ್ನೇಹಿತರೆ. ಅದೇ ರೀತಿಯಾಗಿ ಮುಂದುವರೆದು ನಾವು ನೋಡ್ತಾ ಬಂದಾಗ, ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತೇಳಿ ಕೇಳಿದರೆ, ಭಾರತದ ಉಪರಾಷ್ಟ್ರಪತಿಯವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಪ್ರಸ್ತುತ ಭಾರತದ ಒಂದು ಉಪರಾಷ್ಟ್ರಪತಿಗಳಂತಂದರೆ ಜಗದೀಪ್ ಧನ್ಕರ್ ಅಂಥೇಳಿ ಇದ್ದಾರೆ. ಜಗದೀಪ್ ಧನ್ಕರ್ ಇವರು ಪ್ರಸ್ತುತ ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನು ನಿರ್ವಹಿಸ್ತಾರೆ. ನೆಕ್ಸ್ಟ್ ಒನ್, ರಿಟ್ಟನ್ನು ಯಾವುದೇ ವ್ಯಕ್ತಿಗೆ, ಯಾವುದೇ ಅಧಿಕಾರಿ ಅಥವಾ ಖಾಸಗಿ ವ್ಯಕ್ತಿಯು ತನ್ನ ವಶದಲ್ಲಿ ಹೊಂದಿರುವ ವ್ಯಕ್ತಿಗೆ ತಿಳಿಸಬಹುದು ಅಂತೇಳಿ ಕೇಳಿದರೆ, ವಶ ಅಥವಾ ಬಂಧನ ಅಂತಕ್ಕಂಥದ್ದು ಏನಾದರೂ ಬಂದೇ ಹೇಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಯಾವ ಸಾಂವಿಧಾನಿಕ ತಿದ್ದುಪಡಿಯು ಮಂತ್ರಿಗಳ ಮಂಡಳಿಯನ್ನು ಕೆಳಮನೆಯ 15%ಕ್ಕೆ ಸೀಮಿತಗೊಳಿಸಿತ್ತು ಅಂತೇಳಿ ಕೇಳಿದರೆ, ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು 91ನೇ ತಿದ್ದುಪಡಿ ಪ್ರಕಾರ ಒಂದು ಸಂವಿಧಾನಿಕ ತಿದ್ದುಪಡಿಯನ್ನು ತರುವುದ್ರ ಮುಖಾಂತರ ಮಂತ್ರಿಮಂಡಲವನ್ನು 50%ಗೆ ಒಂದು ಸೀಮಿತಗೊಳಿಸಿದ್ದಾರೆ ಅಂಥೇಳಿ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ.
ಸೊ ಅದೇ ರೀತಿಯಾಗಿ 92ನೇ ತಿದ್ದುಪಡಿ ಅಂತಕ್ಕಂಥದ್ದು BDMS ಅಂತ ನಾವು ಕರಿತೀವಲ್ಲ, ಸೊ BDMS Bodo, Dogri, Maithili ಮತ್ತು ಸಂತಾಲಿ ಅಂತಕ್ಕಂತಹ ಈ 4 ಭಾಷೆಗಳನ್ನು 8ನೇ ಅನುಸೂಚಿಗೆ ಸೇರ್ಪಡೆ ಮಾಡಲಾಯಿತು. 8ನೇ ಅನುಸೂಚಿಗೆ, ಸೊ 8ನೇ ಅನುಸೂಚಿಗೆ ಸೇರ್ಪಡೆ ಮಾಡಿದ್ದಾರೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಭಾರತ ಸಂಸತ್ತಿನ ಜಂಟಿ ಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿರುತ್ತಾರೆ ಅಂತೇಳಿ ಕೇಳಿದರೆ, ಸೊ ಲೋಕಸಭೆಯ ಸಭಾಪತಿಯವರು ಈ ಒಂದು ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಸೊ 108ನೇ ಒಂದು ವಿಧಿಯ ಮುಖಾಂತರ, ಸೊ 108ನೇ ವಿಧಿಯ ಮುಖಾಂತರ ರಾಷ್ಟ್ರಪತಿಗಳು ಏನು ಮಾಡ್ತಾರೆ ಅಂತಂದರೆ ಈ ಒಂದು ಜಂಟಿ ಅಧಿವೇಶನವನ್ನು, ಸೊ ಜಂಟಿ ಅಧಿವೇಶನವನ್ನು ಕರೀತಾರೆ. 108ನೇ ವಿಧಿಯ ಮುಖಾಂತರ ಭಾರತದ ರಾಷ್ಟ್ರಪತಿಗಳು ಈ ಒಂದು ಅಧಿವೇಶನವನ್ನು ಕರೀತಾರೆ. ಇದರ ಅಧ್ಯಕ್ಷತೆಯನ್ನು ಲೋಕಸಭೆಯ ಸಭಾಪತಿಗಳು ವಹಿಸಿರ್ತಾರೆ. ನೆಕ್ಸ್ಟು, ಯಾವ ಲೇಖನವು ಅದರ ನಿರ್ಣಯದ ಮೂಲಕ ರಾಜ್ಯ ಅಸೆಂಬ್ಲಿಗಳಿಗೆ ಶಾಸಕಾಂಗ ಮಂಡಳಿಯನ್ನು ಸ್ಥಾಪಿಸಬಹುದಾದ ಅಥವಾ ರದ್ದುಗೊಳಿಸಬಹುದಾದ ಅಧಿಕಾರ ನೀಡಿತು ಅಂತೇಳಿ ಕೇಳಿದರೆ, ಸೊ ಆರ್ಟಿಕಲ್ 169 ಏನು ಮಾಡ್ತದೆ ಅಂತಂದರೆ ಹೊಸದಾಗಿರ್ತಕ್ಕಂತಹ ಒಂದು ಶಾಸಕಾಂಗವನ್ನು ರಚಿಸ್ಬೋದು, ಅದೇ ರೀತಿ ರದ್ದುಗೊಳಿಸಲು ಒಂದು ಅಧಿಕಾರವನ್ನು ಕೊಟ್ಟಿರ್ತದೆ ಅಂಥೇಳಿ ನಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಭಾರತೀಯ ಸಂವಿಧಾನದ 42ನೇ ತಿದ್ದುಪಡಿ ಕಾಯ್ದೆ 1976ನ್ನು ಜನಪ್ರಿಯವಾಗಿ ಏನೆಂದು ಕರೆಯಲಾಗುತ್ತದೆ ಅಂತ ಕೇಳಿದರೆ, ಸೊ ಮಿನಿ ಸಂವಿಧಾನ ಅಂಥೇಳಿ ಕರೀತಾರೆ. 1976ರಲ್ಲಿ ಇದನ್ನು ಸುಮಾರು ಬಾರಿ ತಿದ್ದುಪಡಿ ಮಾಡಿದ್ದರಿಂದ, ಸೊ ಇಂದಿರಾ ಗಾಂಧಿಯವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ, ಸೊ ಹಾಗಾಗಿ ಇಂದಿರಾ ಸಂವಿಧಾನ ಅಂತ ಕೂಡ ಇದನ್ನು ಕರೀತಾ ಹೋಗ್ತಾರೆ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಗ್ರಾಮೀಣಾಭಿವೃದ್ಧಿಯು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಗುರುತಿಸಿಕೊಂಡಿದೆ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸುವುದು ಗ್ರಾಮೀಣಾಭಿವೃದ್ಧಿಯ ಒಂದು ಮೂಲ ಗುರಿ ಅಂತೇಳಿ ನಾವಿಲ್ಲಿ ಕಾಣ್ಬೋದು ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಭಾರತದ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನು ಯಾರು ನೇಮಕ ಮಾಡುತ್ತಾರೆ ಅಂತ ಕೇಳಿದರೆ, ಸೊ ರಾಷ್ಟ್ರಪತಿಗಳು ಅವರನ್ನು ನೇಮಕ ಮಾಡ್ತಾರೆ. 324ನೇ ವಿಧಿ ಏನು ಮಾಡ್ತದೆ ಅಂತಂದರೆ, ಸೊ ಒಂದು ಭಾರತದ ಚುನಾವಣಾ ಆಯೋಗದ ರಚನೆಯ ಕುರಿತು ತಿಳಿಸ್ತಾ ಹೋಗ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಹಣಕಾಸು ತುರ್ತು ಪರಿಸ್ಥಿತಿಯಲ್ಲಿ ಸೊ ಯಾವ ರೀತಿಯಾಗಿ ನಿಬಂಧನೆಗಳು ಇರ್ತವೆ ಅಂತ ಹೇಳಿ ಕೇಳಿದರೆ, ಹಣಕಾಸಿನ ನಿಯಮಗಳನ್ನು ಅನುಸರಿಸಬೇಕು. ಕಾಲಕಾಲಕ್ಕೆ ಹೊರಡಿಸ್ತಕ್ಕಂತಹ ನಿಯಮಗಳನ್ನು ಇಲ್ಲಿ ಎಲ್ಲರೂ ಕೂಡ ಅದನ್ನು ಪಾಲನೆ ಮಾಡಬೇಕಾಗ್ತದೆ. ಹಾಗಾಗಿ ಆಯ್ಕೆಯ 4 ಇಲ್ಲಿ ಸರಿಯಾದಂತಹ ಉತ್ತರ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಭಾರತದ ಸಂವಿಧಾನದಲ್ಲಿ ಒಟ್ಟು ಎಷ್ಟು ಭಾಷೆಗಳಿಗೆ ಅವಕಾಶವನ್ನು ನೀಡಲಾಗಿದೆ ಅಂತ ಕೇಳಿದರೆ, ಸೊ 22 ಭಾಷೆಗಳಿಗೆ ಒಂದು ಅವಕಾಶವನ್ನು ನೀಡಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. 8ನೇ ಒಂದು ಅನುಸೂಚಿಯಲ್ಲಿ ಬರ್ತಕ್ಕಂತಹ 22 ಭಾಷೆಗಳು ನಾವಿಲ್ಲಿ ಗಮನಿಸಬೇಕಾಗ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಕರ್ನಾಟಕ ವಿಧಾನ ಪರಿಷತ್ತಿಗೆ ಚುನಾವಣಾ ಮೂಲಕ ಚುನಾಯಿತರಾಗುವ ಸದಸ್ಯರ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಸೊ 64 ಜನ ಚುನಾವಣೆಯ ಮುಖಾಂತರವಾಗಿ ಆಯ್ಕೆಯಾಗಿ ಬರ್ತಾರೆ. ಉಳಿದಂತಹ 11 ಜನರನ್ನು ರಾಜ್ಯಪಾಲರು ನೇಮಕ ಮಾಡ್ತಾರೆ. ಸೊ ರಾಜ್ಯಪಾಲರು ನೇಮಕ ಮಾಡ್ತಾರೆ ಅನ್ನೋದು ನಮ್ಗೆ ಗೊತ್ತಿರಬೇಕು. ಸೊ ತಾವಿಲ್ಲಿ ಅಬ್ಸರ್ವ್ ಮಾಡ್ಬೋದು ಸ್ನೇಹಿತರೆ. ಸೊ ನಿಮಗೆಲ್ಲ ಕಾಣ್ತಾ ಇದೆ. ವಿಧಾನಸಭಾ ಸದಸ್ಯರು ಬಂದ್ಬಿಟ್ಟು 25 ಜನ, ಅದೇ ರೀತಿ ಸ್ಥಳೀಯ ಸರ್ಕಾರದಿಂದ ಆಯ್ಕೆಯಾಗಿ ಬರ್ತಕ್ಕಂಥವ್ರು 25 ಜನ. ನೆಕ್ಸ್ಟು ಶಿಕ್ಷಕರ ಕ್ಷೇತ್ರದಿಂದ ಸುಮಾರು 7 ಜನ ಆಯ್ಕೆಯಾಗಿ ಬರ್ತಾರೆ. ಪದವೀಧರರ ಕ್ಷೇತ್ರದಿಂದ ಸುಮಾರು 7 ಜನ, ಅದೇ ರೀತಿ ರಾಜ್ಯಪಾಲರಿಂದ ನೇಮಕ ಆಗ್ತಕ್ಕಂಥವ್ರು 11 ಜನ. ಒಟ್ಟಾರೆ 75 ಜನರನ್ನು ಒಳಗೊಂಡಂತಹ ಒಂದು ಸಭೆ ಅಂತಂದರೆ ಅದು ವಿಧಾನ ಪರಿಷತ್. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ಶಾಸಕಾಂಗ ಹಾಗೂ ಕಾರ್ಯಾಂಗದ ಕ್ರಿಯೆಗಳನ್ನು ನ್ಯಾಯಾಂಗವು ಪುನರ್ ವಿಮರ್ಶಿಸುವ ಅಧಿಕಾರವನ್ನು ನೀಡುವ ನ್ಯಾಯಾಂಗ ಸಮೀಕ್ಷೆ ಪರಿಕಲ್ಪನೆಯನ್ನು ಇದರಿಂದ ಪಡೆಯಲಾಗಿದೆ ಅಂತ ಹೇಳಿ ಕೇಳಿದರೆ, ಸಂಯುಕ್ತ ರಾಷ್ಟ್ರಗಳ ಸಂವಿಧಾನದಿಂದ ಈ ಒಂದು ನ್ಯಾಯಾಂಗ ಪುನರ್ ವಿಮರ್ಶೆ ಅಂತಕ್ಕಂಥದ್ದನ್ನು ನಾವು ಎರವಲು ಪಡ್ಕೊಂಡಿದ್ವಿ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಭಾರತೀಯ ಸಂವಿಧಾನದ ಕೆಳಗಿನ ಯಾವ ಪರಿಚ್ಛೇದವು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕಿಸುವುದರ ಬಗ್ಗೆ ವ್ಯವಹರಿಸುತ್ತದೆ ಅಂತ ಕೇಳಿದರೆ, ಸೊ 50ನೇ ವಿಧಿ ಅಂತಕ್ಕಂಥದ್ದು ಕಾರ್ಯಾಂಗದಿಂದ ನ್ಯಾಯಾಂಗವನ್ನು ಪ್ರತ್ಯೇಕ ಮಾಡ್ತದೆ. ಸೊ ಅದೇ ರೀತಿ 51ನೇ ವಿಧಿ ಬಂದ್ಬಿಟ್ಟು ಸೊ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ನಾವು ಕಾಣ್ಬೋದು. ನೆಕ್ಸ್ಟು 52ನೇ ವಿಧಿ ಬಂದ್ಬಿಟ್ಟು ರಾಷ್ಟ್ರಾಧ್ಯಕ್ಷರ ಹುದ್ದೆಗೆ, ಸೊ ರಾಷ್ಟ್ರಪತಿ ಹುದ್ದೆಗೆ ಅವಕಾಶವನ್ನು ನೀಡ್ತಕ್ಕಂತಹ ಒಂದು ವಿಧಿ ಅಂತಂದರೆ 52ನೇ ವಿಧಿ. 53ನೇ ವಿಧಿ ಅಂತಕ್ಕಂಥದ್ದು ಕೇಂದ್ರ ಕಾರ್ಯಾಂಗ ಅಧಿಕಾರವೆಲ್ಲವೂ ಕೂಡ ರಾಷ್ಟ್ರಪತಿಗಳಿಗೆ ಸೀಮಿತ ಅನ್ನೋದನ್ನು ತಿಳಿಸ್ತದೆ. ಸೊ ಕೇಂದ್ರ ಕಾರ್ಯಾಂಗದ ಅಧಿಕಾರ ಎಲ್ಲವೂ ಕೂಡ ಯಾರಿಗೆ ಸಂಬಂಧಪಡ್ತದೆ ಅಂತಂದರೆ ರಾಷ್ಟ್ರಪತಿಗಳಿಗೆ ಸಂಬಂಧಪಡ್ತದೆ ಅಂತೇಳಿ ತಿಳಿಸುವಂಥದ್ದು 53ನೇ ವಿಧಿ ಆಗ್ತದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ತಮಿಳನ್ನು ಭಾರತದ ಶಾಸ್ತ್ರೀಯ ಭಾಷೆ ಎಂದು ಯಾವಾಗ ಘೋಷಿಸಲಾಯಿತು ಅಂತೇಳಿ ಕೇಳಿದರೆ, ಸೊ 2004ರಲ್ಲಿ ತಮಿಳನ್ನು ಶಾಸ್ತ್ರೀಯ ಭಾಷೆ ಅಂತೇಳಿ ಘೋಷಣೆ ಮಾಡ್ತಾರೆ. ಸೊ ಅದೇ ರೀತಿಯಾಗಿ ಉಳಿದಂತಹ ಭಾಷೆಗಳನ್ನು ನಾವಿಲ್ಲಿ ಅವಲೋಕನ ಮಾಡ್ತಾ ಬಂದಾಗ, ತಮಿಳು ಬಂದ್ಬಿಟ್ಟು 2004ರಲ್ಲಿ, ಅದೇ ರೀತಿ ಸಂಸ್ಕೃತವನ್ನು ಎರಡನೇ ಭಾಷೆಯಾಗಿ ಸುಮಾರು 2005ರಲ್ಲಿ ಇದಕ್ಕೆ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡ್ತಾರೆ. ನೆಕ್ಸ್ಟು ಕನ್ನಡ ಭಾಷೆಗೆ 2008ರಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ತೆಲುಗು ಭಾಷೆಗೂ ಕೂಡ 2008ರಲ್ಲಿ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡ್ತಾರೆ. ಮಲಯಾಳಂ ಬಂದ್ಬಿಟ್ಟು 2013ರಲ್ಲಿ, ಒಡಿಯಾ ಬಂದ್ಬಿಟ್ಟು 2014ರಲ್ಲಿ ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಟ್ಟಿದ್ದಾರೆ. ಸೊ ನೋಡಿ, 2014ರಿಂದ 2024ರವರೆಗೂ ಕೂಡ ಯಾವ ಭಾಷೆಗೂ ಶಾಸ್ತ್ರೀಯ ಸ್ಥಾನಮಾನಗಳ ಒಂದು ಚರ್ಚೆ ಅಂತಕ್ಕಂಥದ್ದು ನಡೆದಿರಲಿಲ್ಲ. ಬಟ್ ಇತ್ತೀಚೆಗೆ ಏನು ಮಾಡಿದ್ದಾರೆ ಅಂದರೆ 5 ಭಾಷೆಗಳಿಗೆ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನು ಕೊಡಬೇಕು ಅಂಥೇಳಿ ಸಚಿವ ಸಂಪುಟದಲ್ಲಿ ತೀರ್ಮಾನವನ್ನು ತಗೊಂಡಿದ್ದಾರೆ.
ಸೊ ಹಾಗಾದರೆ ಆ 5 ಭಾಷೆಗಳು ಯಾವುವು ಅಂತೇಳಿ ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಮರಾಠಿ ಆಗಿರ್ಬೋದು, ಅದೇ ರೀತಿ ಪಾಲಿ, ನೆಕ್ಸ್ಟು ಪ್ರಾಕೃತ, ಅಸ್ಸಾಮಿ, ಅದೇ ರೀತಿ ಬಂಗಾಳಿ ಭಾಷೆಗಳು. ಸೊ ಇದು ಭಾಳ ಇಂಪಾರ್ಟೆಂಟ್ ಆಗ್ತದೆ, ಬರುವಂತಹ ಪರೀಕ್ಷೆಗಳಲ್ಲಿ ಇವುಗಳನ್ನ ಕೇಳುವಂತಹ ಸಾಧ್ಯತೆಗಳು ಇರ್ತದೆ. ಸೊ ಮರಾಠಿ, ಅದೇ ರೀತಿ ಪಾಲಿ, ನೆಕ್ಸ್ಟು ಪ್ರಾಕೃತ, ಅದೇ ರೀತಿ ಅಸ್ಸಾಮಿ, ನೆಕ್ಸ್ಟು ಬಂಗಾಳಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಸೊ ಹಾಗಾಗಿ ಇವು 5 ಭಾಷೆಗಳು ಇತ್ತೀಚೆಗೆ ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆಯೋದಕ್ಕೆ ಸಚಿವ ಸಂಪುಟದಿಂದ ಅನುಮೋದನೆಯನ್ನು ಪಡೆದಂತಹ ಒಂದು ಭಾಷೆಗಳಾಗ್ತವೆ. ಸ್ನೇಹಿತರೆ, ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಕೆಳಗಿನವುಗಳಲ್ಲಿ ಯಾವುದು ಭಾರತ ಸರ್ಕಾರದ ಸಾಂವಿಧಾನಿಕ ಸಂಸ್ಥೆ ಅಲ್ಲ ಅಂತೇಳಿ ಕೇಳಿದರೆ, ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್, ಚುನಾವಣಾ ಆಯೋಗ, ನೀತಿ ಆಯೋಗ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಂತಕ್ಕಂಥದ್ದು. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ನೀತಿ ಆಯೋಗ ಅಂತಕ್ಕಂಥದ್ದು. ಸೊ ನೀತಿ ಆಯೋಗ ಬಂದ್ಬಿಟ್ಟು ಜನವರಿ 2, 2015ರಲ್ಲಿ ಸ್ಥಾಪನೆ ಆಗ್ತದೆ. ಸೊ ಇದೊಂದು ಸಲಹಾತ್ಮಕ ಸಂಸ್ಥೆ ಆಗ್ತದೆ, ಸಲಹಾತ್ಮಕ ಸಂಸ್ಥೆ ಆಗಿದೆ. ಹಾಗಾಗಿ ಇದೊಂದು ಭಾರತದ ಸಾಂವಿಧಾನಿಕ ಸಂಸ್ಥೆ ಅಂತೇಳಿ ಕರೆಸಿಕೊಳ್ಳೋದಿಲ್ಲ. ಆದರೆ ಅದೇ ಈ ಒಂದು ಕಂಟ್ರೋಲ್ ಆ್ಯಂಡ್ ಆಡಿಟರ್ ಜನರಲ್ ಬಂದ್ಬಿಟ್ಟು ಇದೊಂದು ಸಾಂವಿಧಾನಿಕ ಸಂಸ್ಥೆ ಆಗ್ತದೆ, ಸಾಂವಿಧಾನಿಕ ಹುದ್ದೆ ಆಗ್ತದೆ. 148ನೇ ವಿಧಿ. ಸೊ 148ನೇ ವಿಧಿಯು ಕಂಟ್ರೋಲ್ ಮತ್ತು ಆಡಿಟರ್ ಜನರಲ್ ಬಗ್ಗೆ ತಿಳಿಸ್ಕೊಡ್ತದೆ. ಅದೇ ರೀತಿಯಾಗಿ UPSC ಅಂತಕ್ಕಂಥದ್ದು, UPSC Union Public Service Commission ಅಂತಕ್ಕಂಥದ್ದು. ಸೊ ಇದು ಬಂದ್ಬಿಟ್ಟು 315ನೇ ವಿಧಿ ತಿಳಿಸ್ಕೊಡ್ತದೆ. ನೆಕ್ಸ್ಟು ಚುನಾವಣಾ ಆಯೋಗ ಬಂದ್ಬಿಟ್ಟು 324ನೇ ವಿಧಿ ಚುನಾವಣಾ ಆಯೋಗದ ಕುರಿತು ತಿಳಿಸ್ತದೆ. ಸೊ ಹಾಗಾಗಿ ನೀತಿ ಆಯೋಗ ಅಂತಕ್ಕಂಥದ್ದು ಒಂದು ಸಲಹಾತ್ಮಕ ಸಂಸ್ಥೆಯಾಗಿರ್ತದೆ. ಸೊ ಇದನ್ನು ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ 73ನೇ ಮತ್ತು 74ನೇ ಸಾಂವಿಧಾನಿಕ ತಿದ್ದುಪಡಿಗಳು ಮಹಿಳೆಯರಿಗೆ ಮೂರನೇ ಒಂದು ಭಾಗದಷ್ಟು ಸ್ಥಾನಗಳನ್ನು ಈ ಕೆಳಗಿನ ಯಾವ ಚುನಾವಣೆಗೆ ಮೀಸಲಿಟ್ಟಿದೆ ಅಂತೇಳಿ ಕೇಳಿದ್ದಾರೆ. ಸೊ ಇದು ಸರಿಯಾದಂತಹ ಉತ್ತರವನ್ನು ನಾವು ನೋಡ್ತಾ ಬಂದಾಗ ಸ್ನೇಹಿತರೆ ಆಯ್ಕೆ 3 ಅಂದರೆ ಗ್ರಾಮ ಪಂಚಾಯಿತಿ ಮತ್ತು ಜಿಲ್ಲಾ ಪರಿಷತ್ತು, ಅದೇ ರೀತಿ ಪುರಸಭೆಗಳು ಮತ್ತು ಮುನ್ಸಿಪಲ್ ಕಾರ್ಪೊರೇಷನ್ಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಹಾಗಾಗಿ ಆಯ್ಕೆ 3 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸೊ ಹೊಂದಿಸಿ ಬರೆಯಿರಿ ಅಂತೇಳಿ ಕೇಳಿದ್ದಾರೆ. 243A ವಿಧಿ ಅಂತಕ್ಕಂಥದ್ದು. ಸೊ ಇದು ಗ್ರಾಮ ಸಭೆಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಸೊ ಗ್ರಾಮ ಸಭೆಗೆ ಸಂಬಂಧಪಟ್ಟಂಥದ್ದು ಯಾವುದು ಅಂತಂದರೆ 243A ವಿಧಿ. ಸೊ ಹಾಗಾದರೆ ಆಯ್ಕೆ ಎ ಎರಡನೇದೆಲ್ಲಿದೆ ನೋಡಿ. ಸೊ ಇದು ಸರಿಯಾದಂತಹ ಉತ್ತರ. ನೆಕ್ಸ್ಟು 243 ಬಿ ವಿಧಿ ಅಂತಕ್ಕಂಥದ್ದು ಪಂಚಾಯತಿಗಳ ರಚನೆಯ ಬಗ್ಗೆ ತಿಳಿಸ್ತದೆ. ಸೊ 243 ಸಿ ಬಂದ್ಬಿಟ್ಟು ಪಂಚಾಯತಿಗಳ ಅಂಗರಚನೆಯ ಬಗ್ಗೆ ತಿಳಿಸ್ತದೆ. 243 ಡಿ ಬಂದ್ಬಿಟ್ಟು ಸೊ ಸ್ಥಾನಗಳ ಮೀಸಲಾತಿಯ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತದೆ. ಹಾಗಾಗಿ ಆಯ್ಕೆ 2 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಕೆಲವೊಂದಿಷ್ಟು ತಿದ್ದುಪಡಿಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಅಂತಂದರೆ ಆಯ್ಕೆ 4 ಸರಿಯಾದಂತಹ ಉತ್ತರ. 74ನೇ ತಿದ್ದುಪಡಿ ಕಾಯ್ದೆ ಬಂದ್ಬಿಟ್ಟು 12ನೇ ಪರಿಚ್ಛೇದವನ್ನು ಸೇರ್ಪಡೆ ಮಾಡ್ತದೆ ಸಂವಿಧಾನಕ್ಕೆ. ಅದೇ ರೀತಿ 73ನೇ ತಿದ್ದುಪಡಿ ಬಂದ್ಬಿಟ್ಟು 11ನೇ ಪರಿಚ್ಛೇದವನ್ನು ಸಂವಿಧಾನಕ್ಕೆ ಸೇರ್ಪಡೆ ಮಾಡ್ತದೆ. ಬಟ್ 61ನೇ ತಿದ್ದುಪಡಿ ಕಾಯ್ದೆ ಬಂದ್ಬಿಟ್ಟು ಸೊ ವಯಸ್ಸನ್ನು ಕಡಿಮೆಗೊಳಿಸ್ತದೆ, ಮತದಾನದ ವಯಸ್ಸನ್ನು ಕಡಿಮೆಗೊಳಿಸಿರ್ತಕ್ಕಂತಹ ತಿದ್ದುಪಡಿ 61. ಅದೇ ರೀತಿ 52ನೇ ತಿದ್ದುಪಡಿ ಬಂದ್ಬಿಟ್ಟು ಸೊ ಇದು 10ನೇ ಒಂದು ಪರಿಚ್ಛೇದವನ್ನು ಸಂವಿಧಾನಕ್ಕೆ ಸೇರ್ಪಡೆ ಮಾಡ್ತದೆ. ಸೊ ಅದು ಪಕ್ಷಾಂತರ ನಿಷೇಧಕ್ಕೆ ಸಂಬಂಧಪಡ್ತದೆ. ಸೊ ಹಾಗಾಗಿ 52ನೇ ವಿಧಿ 10ನೇ ಪರಿಚ್ಛೇದವನ್ನು, ಇವೆರಡೂ ಹೊಂದಾಣಿಕೆಗಳು ಇಲ್ಲಿ ಏನಾಗ್ತವೆ, ತಪ್ಪಾಗಿದೆ. ಸೊ ಎ ಮತ್ತು ಬಿ ಎರಡೂ ಕೂಡ ತಪ್ಪಾಗಿದೆ. ಸಿ ಮತ್ತು ಡಿ ಇಲ್ಲಿ ಸರಿಯಾದಂತಹ ಉತ್ತರವಾಗ್ತದೆ. ಹಾಗಾಗಿ ಆಯ್ಕೆ 4 ಸರಿಯಾದಂತಹ ಉತ್ತರ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆರ್ಥಿಕವಾಗಿ ಹಿಂದುಳಿದ ವರ್ಗದವರಿಗೆ 10% ಸರ್ಕಾರಿ ಉದ್ಯೋಗ ಹಾಗೂ ಶಿಕ್ಷಣದಲ್ಲಿ ಮೀಸಲಾತಿ ನೀಡುವ ಸಂವಿಧಾನದ 2019ರ ತಿದ್ದುಪಡಿ ಮಸೂದೆ ಯಾವುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ಸ್ನೇಹಿತರೆ ತಿದ್ದುಪಡಿ ಸಂಖ್ಯೆ 124. ಸೊ ಬಿಲ್ ಸಂಖ್ಯೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಅಥವಾ ಮಸೂದೆಯ ಬಗ್ಗೆ ನಾವು ನೋಡ್ತಾ ಬಂದಾಗ 124ನೇ ಮಸೂದೆ ಆಗ್ತದೆ. ಸೊ ಅದೇ ರೀತಿ 103ನೇ ತಿದ್ದುಪಡಿ ಅಂತಕ್ಕಂಥದ್ದು ಇಲ್ಲಿ ನಡೀತದೆ. ಸೊ 103ನೇ ತಿದ್ದುಪಡಿ ಯಾವುದ್ರ ಬಗ್ಗೆ ಹೇಳ್ತದೆ ಅಂತಂದರೆ 10% ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ 10% ಸರ್ಕಾರಿ ಉದ್ಯೋಗ ಮತ್ತು ಅದೇ ರೀತಿ ಶಿಕ್ಷಣದಲ್ಲಿ ಮೀಸಲಾತಿಯನ್ನು ಕಲ್ಪಿಸಬೇಕು ಅಂತೇಳಿ ಈ 103ನೇ ತಿದ್ದುಪಡಿ ಹೇಳ್ತದೆ. ಬಟ್ ಮಸೂದೆಯ ಸಂಖ್ಯೆ ಎಷ್ಟು ಅಂತಂದರೆ 124, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ, ರಾಷ್ಟ್ರಪತಿಯು ಸಂಸತ್ತಿನ ಎರಡು ಸದನಗಳನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ಹೊಂದಿದ್ದು ಅವು ಈ ಸಂದರ್ಭಗಳು ಯಾವುವು ಅಂತೇಳಿ ಕೇಳಿದ್ದಾರೆ. ಸೊ ಸಾರ್ವತ್ರಿಕ ಚುನಾವಣೆಗಳ ನಂತರ ಪ್ರಥಮ ಅಧಿವೇಶನದ ಪ್ರಾರಂಭದಲ್ಲಿ ರಾಷ್ಟ್ರಪತಿಗಳು ಮಾತಾಡ್ತಾರೆ. ಅದು ಬಿಟ್ಟರೆ ಪ್ರತಿ ವರ್ಷದ ಬಜೆಟ್ನ ಅಧಿವೇಶನದಲ್ಲಿ ರಾಷ್ಟ್ರಪತಿಗಳು ಮಾತಾಡ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಸೊ ಹಾಗಾಗಿ 1 ಮತ್ತು 4 ಇಲ್ಲಿ ಸರಿಯಾದಂತಹ ಉತ್ತರಗಳಾಗಿದೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆಯನ್ನು ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಸೊ ಪ್ರಥಮ ಪಟ್ಟಿಗಳನ್ನು ಕೊಟ್ಟಿದ್ದಾರೆ 1 ಮತ್ತು 2, ಇವುಗಳನ್ನು ಸರಿಯಾಗಿ ಹೊಂದಿಸಿ ಅಂತೇಳಿ ಕೇಳಿದ್ದಾರೆ. ಭಾರತದ ಪೌರತ್ವ ಕಾಯ್ದೆ ತಿದ್ದುಪಡಿ ಕಾಯ್ದೆ ಅಂತಕ್ಕಂಥದ್ದು, ಸೊ ಇದು ಬಂದಂಥದ್ದು 1955ರಲ್ಲಿ. ಅದೇ ರೀತಿಯಾಗಿ ನಾವು ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ನೆಕ್ಸ್ಟ್ ಒನ್ ನೋಡ್ರಿ, ಆರ್ಥಿಕ ಕ್ಷೇತ್ರದ ಸರಕು ಕಳ್ಳ ಸಾಗಣೆ ನಿಷೇಧ ಕಾಯ್ದೆ ಅಂತಕ್ಕಂಥದ್ದು. ಸೊ ಇದು 1974ರಲ್ಲಿ ಜಾರಿಗೆ ಬರ್ತದೆ. ನೆಕ್ಸ್ಟು 44ನೇ ಸಾಂವಿಧಾನಿಕ ತಿದ್ದುಪಡಿ ಅಂತಕ್ಕಂಥದ್ದು, ಸೊ ಇದು ಬರ್ತಕ್ಕಂಥದ್ದು 1978ರಲ್ಲಿ. ಭಾರತದಲ್ಲಿ ಕಾರ್ಮಿಕರ ಕಾಯ್ದೆ ಅಂತಕ್ಕಂಥದ್ದು ಬರೋದು ಸೊ 1951ರಲ್ಲಿ. ಸೊ ಹಾಗಾಗಿ ಆಯ್ಕೆ 1 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ.
ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನಾವಿಲ್ಲಿ ಅಬ್ಸರ್ವ್ ಮಾಡ್ತಾ ಬಂದಾಗ ಸ್ನೇಹಿತರೆ, ಸೊ ಪಟ್ಟಿ 1 ಪಟ್ಟಿ 2 ಹೊಂದಿಸಿ ಅಂತೇಳಿ ಕೇಳಿದರೆ, ಸೊ 361ನೇ ವಿಧಿ ಬಂದ್ಬಿಟ್ಟು ಇದು ಸಂಬಂಧಪಡ್ತಕ್ಕಂಥದ್ದು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ರಕ್ಷಣೆ ಅಂತಕ್ಕಂಥದ್ದು. ಅದೇ ರೀತಿ 331ನೇ ವಿಧಿ ಅಂತಕ್ಕಂಥದ್ದು ಲೋಕಸಭೆಯಲ್ಲಿ ಆಂಗ್ಲೋ ಇಂಡಿಯನ್ರ ಸಮುದಾಯಕ್ಕೆ ಪ್ರಾತಿನಿಧ್ಯ. 222ನೇ ವಿಧಿ ಬಂದ್ಬಿಟ್ಟು ಹೈಕೋರ್ಟ್ ಮತ್ತು ನ್ಯಾಯಾಧೀಶರುಗಳ ವರ್ಗಾವಣೆಗೆ ಸಂಬಂಧಪಡ್ತದೆ. ಅದೇ ರೀತಿ 341ನೇ ವಿಧಿ ಬಂದ್ಬಿಟ್ಟು ಸೊ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಸೊ ಹಾಗಾಗಿ ಆಯ್ಕೆ 4 ಇಲ್ಲಿ ಸರಿಯಾದಂತಹ ಉತ್ತರವಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಒನ್, ಭಾರತದ ಸಂವಿಧಾನದ 11ನೇ ಶೆಡ್ಯೂಲ್ನಲ್ಲಿ ಎಷ್ಟು ಅಂಶಗಳಿವೆ ಅಂತೇಳಿ ಕೇಳಿದರೆ, ಸೊ ಇದು 29 ಅಂಶಗಳನ್ನು ಒಳಗೊಂಡಿದೆ. ಇದು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಥದ್ದಾಗ್ತದೆ. ಗ್ರಾಮ ಪಂಚಾಯತಿ, ಸೊ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತಾಗ್ತದೆ. ಅಲ್ಲಿ ಬರ್ತಕ್ಕಂಥ ವಿಷಯಗಳ ಅಂಶಗಳೆಷ್ಟು ಅಂತಂದರೆ 29 ವಿಷಯಗಳು. ನೆಕ್ಸ್ಟ್ ಒನ್ ನಾವಿಲ್ಲಿ ನೋಡ್ತಾ ಬಂದಾಗ ಕೆಳಗಿನವುಗಳಲ್ಲಿ ಯಾವುದು ಮೂಲಭೂತ ಕರ್ತವ್ಯವಲ್ಲ ಅಂಥೇಳಿ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಸರಿಯಾದಂತಹ ಉತ್ತರ ಬಂದ್ಬಿಟ್ಟು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕಗಳು ಮತ್ತು ಸ್ಥಳೀಯ ಸ್ಥಳಗಳ ರಕ್ಷಿಸಲು ಅಂತಕ್ಕಂಥದ್ದು ಇದು ಮೂಲಭೂತ ಕರ್ತವ್ಯಕ್ಕೆ ಸಂಬಂಧಪಡೋದಿಲ್ಲ. ಸೊ ನೈಸರ್ಗಿಕ ಪರಿಸರವನ್ನು ರಕ್ಷಿಸಲು ಮತ್ತು ಸುಧಾರಿಸಲು ಇದು ಕೂಡ ನಮ್ಮ ಮೂಲಭೂತ ಕರ್ತವ್ಯವಾಗ್ತದೆ. ಸಾರ್ವಜನಿಕ ಆಸ್ತಿಯನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಇದು ಕೂಡ ಮೂಲಭೂತ ಕರ್ತವ್ಯ. ರಾಷ್ಟ್ರಗೀತೆಯನ್ನು ಗೌರವಿಸಲು ಇದು ಕೂಡ ಮೂಲಭೂತ ಕರ್ತವ್ಯವಾಗಿದೆ. ಸೊ ಹಾಗಾಗಿ ಸರಿಯಾಗ್ತದೆ, ಇದು ತಪ್ಪಾಗಿದೆ ಸ್ನೇಹಿತರೆ. ನೆಕ್ಸ್ಟ್ ನಾವು ನೋಡ್ತಾ ಬಂದಾಗ ಸಂವಿಧಾನದ ಮೂರನೇ ವಿಧಿಯ ಅಡಿಯಲ್ಲಿ ಸಂಸತ್ತಿನ ಕಾನೂನಿನಿಂದ ಈ ಕೆಳಗಿನವಲ್ಲಿ ಯಾವುದು ಸಾಧ್ಯವಿಲ್ಲ ಅಂತೇಳಿ ಕೇಳಿದರೆ, ಸೊ ಹೊಸ ರಾಜ್ಯಗಳ ಪ್ರವೇಶ ಅಂತಕ್ಕಂಥದ್ದು ಇದು ಸಾಧ್ಯವಿಲ್ಲ ಅನ್ನೋದನ್ನು ನಾವು ಕಾಣ್ಬೋದು. ಹೊಸ ರಾಜ್ಯಗಳ ರಚನೆ ಮಾಡ್ಬೋದು, ಅದೇ ರೀತಿ ರಾಜ್ಯಗಳ ಪ್ರದೇಶಗಳ ಬದಲಾವಣೆ, ನೆಕ್ಸ್ಟು ರಾಜ್ಯಗಳ ಗಡಿಗಳ ಪರ್ಯಾಯ ಅಂತಕ್ಕಂಥದ್ದು ಇವು ಮೂರೂ ಕೂಡ ಸಂಬಂಧಪಡ್ತವೆ, ಬಟ್ ಇದು ಸಂಬಂಧಪಡೋದಿಲ್ಲ. ಸೊ ಇದಿಷ್ಟು ಪ್ರಶ್ನೆಗಳು ಭಾರತದ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ಪ್ರಶ್ನೆಗಳಾಗಿರ್ತವೆ. ಸೊ ಮುಂದಿನ ತರಗತಿಯಲ್ಲಿ ಮುಂದುವರೆದಂಥ ಭಾಗಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಎಲ್ರಿಗೂ ಕೂಡ ಧನ್ಯವಾದಗಳು ಸ್ನೇಹಿತರೆ.